ಹುಬ್ಬಳ್ಳಿಯಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐದುನೂರನೇ ಜನ್ಮದಿನದ ಅಂಗವಾಗಿ ಶುಕ್ರವಾರ ನಡೆದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು, ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರು, ಮಾಜಿ ಸಚಿವರಾದ ಎಎಂ ಹಿಂಸಗೇರಿ ಅವರು ಸೇರಿದಂತೆ ಅನೇಕ ಮುಖಂಡರು ಮುಸ್ಲಿಂ ಬಾಂಧವರಿಗೆ ಹಬ್ಬದ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ತಾಜುದ್ದೀನ್ ಖಾದ್ರಿ ಅವರು, ಮಾಜಿ ಸಂಸದರಾದ ಐಜಿ ಸನದಿ, ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್, ಮುಖಂಡರಾದ ಯೂಸುಫ್ ಸವಣೂರ್, ಅನ್ವರ್ ಮುಧೋಳ, ಶಫಿ ಮುದ್ದೇಬಿಹಾಳ, ಮಜರ್ ಖಾನ್, ಬಶೀರ್ ಗುಡಮಾಲ್, ಆಸಿಫ್ ಬಳ್ಳಾರಿ, ಇನಾಯತ್ ಖಾನ್ ಪಠಾಣ್, ಅಬ್ಬಾಸ್ ಕುಮಟಾಕರ್, ಆರಿಫ್ ಮುಜಾವರ್, ಮೆಹಮೂದ್ ಕೋಳೂರ್, ಸಮದ್ ಗುಲ್ಬರ್ಗಾ, ಮಲ್ಲಿಕ್ ಜಾನ್ ಸಿಕಂದರ್ ಸೇರಿದಂತೆ ನೂರಾರು ಜನರು ಮೆರವಣಿಗೆಯಲ್ಲಿ ಭಾಗವಹಿಸಿದರು.
मजहब नहीं सिखाता आपस में बैर रखना। ये है।
ऐ शहंशाह मदीना अस्सलातो वस्सलाम।
ಇದೊಂದು ಪವಿತ್ರವಾದಂತ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬದ ಆಚರಣೆ ನಾವೆಲ್ಲ ಮಾಡ್ತಾ ಇದ್ವಿ ಪ್ರತಿ ವರ್ಷದಂತೆ ಈ ವರ್ಷ. ಆದ್ರೆ ಈ ವರ್ಷ ಬಹಳ ವಿಶೇಷ. ಸಾವಿರದ ಐನೂರು ವರ್ಷಗಳ ಈ ಆಚರಣೆ ಬಹಳ ಶ್ರೇಷ್ಠವಾದಂತ ಈ ಆಚರಣೆ. ಬಹುಶಃ ಈಗಾಗಲೇ ಅನೇಕ ವಿಚಾರಗಳನ್ನು ಕೂಡ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮಂತ್ರಿಗಳಾದಂತಹ ಎ ಎಂ ಹಿಂಡಸಗೇರಿ ಸಾಹೇಬರು ಕೂಡ ಅನೇಕ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಈ ಭಾಗದ ಮುತುವಲ್ಲಿ ಸಾಹೇಬರು, ಪದಾಧಿಕಾರಿಗಳು ಮತ್ತು ಎಲ್ಲ ಸಮಾಜದ ಮುಖಂಡರು, ಎಲ್ಲರ ಹೆಸರು ತಗೊಳ್ಳೋಂಗಿಲ್ಲ, ಅನ್ಯಥಾ ಭಾವಿಸಬಾರ್ದು. ಇವತ್ತು ನಾವೆಲ್ಲ ಕೂಡ ಮೊಹಮ್ಮದ್ ಪೈಗಂಬರ್ ಆಚರಣೆ ಇವತ್ತು ಏನು ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ವಿಭಿನ್ನವಾಗಿ, ಯಾವುದೇ ಆಡಂಬರ ಇಲ್ಲದೆ ಬಹಳ ಸರಳ ರೀತಿಯಲ್ಲಿ ದೇವರನ್ನು ಸ್ಮರಣೆ ಮಾಡುವುದರ ಮೂಲಕ ನಿಜಕ್ಕೂ ಕೂಡ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು ಅಂತೇಳಿ ಇವತ್ತು ಎಲ್ಲಾ ಸಮಾಜದವರು, ಮುಸಲ್ಮಾನ್ ಸ- ಸಮಾಜದ ಬಾಂಧವರ ಜೊತೆಗೆ ಹಿಂದೂ, ಕ್ರೈಸ್ತ ಎಲ್ಲ ನಾವೆಲ್ಲ ಸೇರ್ಕೊಂಡು, ನಿಮ್ಮ ಜೊತೆಗೆ ಸೇರ್ಕೊಂಡು ಆ ಮೊಹಮ್ಮದ್ ಪೈಗಂಬರನ್ನು ಪ್ರಾರ್ಥನೆ ಮಾಡುವುದರ ಮೂಲಕ ನಾವೆಲ್ಲರೂ ಕೂಡ ಅವರ ಸಂದೇಶ ಬಹುಶಃ ಇಡೀ ಮನುಕುಲಕ್ಕೆ, ಅದು ವಿಶ್ವಕ್ಕೆ ಬಹಳ ಶ್ರೇಷ್ಠವಾದಂತಹ ಒಂದು ಏನು ಕುರಾನನ್ನು.
रहमतों की चली उनके माहे करम मुस्तफ़ा गए, मेरी हो गई खुद ब खुद।
हल मेरी हो गई खुद ब खुद मुश्किलें, सारे आलम के मुश्किल कुशा गए।
ತುಪ್ಪ ಕಾಸ್ತಾರ್ರಿ ಅವ್ರ, ತುಪ್ಪ ಇದ್ದವ್ರು ಎಣ್ಣೆ ಕಾಸ್ತಾರ.
ಸರಿ ಸರಿ ಸರಿ.
हुए पैदा हुए, रब ने फरमाया कि बख्शा सलाम।
ಅಲ್ಲಲ್ಲ, ಪ್ರೊಸೆಷನ್ ಬರ್ಲಿ.
ಸರ್ ಸ್ವಲ್ಪ ಸರ್ ಸರ್ ಸರ್
ಸರ್ ಸರ್.
इतना रहने के बावजूद भी हम लोग हिंदुस्तानी हैं।
ಇಡೀ ಪ್ರಪಂಚದಲ್ಲಿ ಇವತ್ತಿನ ದಿವಸ ಒಂದು ಸಾವಿರದ ಐದುನೂರನೆಯ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟು ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹುಬ್ಬಳ್ಳಿಯಲ್ಲಿ ಲಕ್ಷಾಂತರ ಜನ ಸೇರಿಕೊಂಡು, ಅವರ ಅನುಯಾಯಿಗಳು ಸೇರಿಕೊಂಡು, ಸಮಾಜದ ಮುಖಂಡರು ಸೇರಿಕೊಂಡು ಬಹಳ ಒಂದು ಅಚ್ಚುಕಟ್ಟಾಗಿ ಒಂದು ಈ ಹಬ್ಬ ಮಾಡ್ತಾ ಇದ್ದೀವಿ ಹುಬ್ಬಳ್ಳಿಯಲ್ಲಿ. ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶ ಇಡೀ ಜಗತ್ತಿಗೆ ಒಂದು ಕ್ರಾಂತಿಕಾರಿ ಸಂದೇಶ ಇತ್ತು. ಆ ಸಂದೇಶ ಏನಪ್ಪಾ ಅಂತಂದ್ರೆ, ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ನಾವು ಸಮಾಜದಲ್ಲಿ ಇರಬೇಕು. ಇವತ್ತು ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಇವತ್ತೆಲ್ಲರೂ ಚಾಚು ತಪ್ಪದೆ ಇವತ್ತು ಎಲ್ಲ ಸಮಾಜದವರು ನಡಿಬೇಕು. ಬರೇ ಒಂದೇ ಕೇವಲ ಮುಸಲ್ಮಾನರಿಗೆ ಆ ಸಂದೇಶ ಕೊಟ್ಟಿಲ್ಲ ಅವರು. ಅವರು ಕೊಟ್ಟಿದ್ದು ಇಡೀ ಪ್ರಪಂಚದ ಎಂಟುನೂರ ಐವತ್ತು ಲಕ್ಷ ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಜಗತ್ತಿಗೆ ಮಾದರಿಯಾಗಿದ್ದಾರೆ. ಬಹಳ ಕಷ್ಟದಿಂದ ಅವರ ಜೀವನವನ್ನು ಸಾಧಿಸಿದ್ದಾರೆ. ಅವ್ರು ಯಾವತ್ತೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಆ ಕಾಲದಲ್ವಾಗ ಹೆಣ್ಣು ಮಗು ಏನಾರ ಹುಟ್ಟಿತಂದ್ರೆ ಜೀವಂತ ಒಗಿತಿದ್ರು. ಅದಕ್ಕೆ ತಡೆಗಟ್ಟುವಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ದೊಡ್ಡದಾದಂಥ ಪಾತ್ರ ಇದೆ. ಇವತ್ತು ಎಲ್ಲ ಅನ್ಯಾಯ ಆಗ್ತೈತಿ, ಆ ಅನ್ಯಾಯದ ವಿರುದ್ಧ ಅವರು ವಿರೋಧಿಗಳ ಹೋರಾಟ ಮಾಡಿ ಇವತ್ತೊಂದು ಇಡೀ ವಿಶ್ವಕ್ಕೆ ಒಂದು ಶಾಂತಿ ಕೊಡುವಂತ ವ್ಯವಸ್ಥೆ ಯಾರಾದ್ರೂ ಮಾಡಪ್ಪ ಅಂತಂದ್ರೆ ಅದು ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳಿ ಘಂಟಾಘೋಷವಾಗಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸಮಸ್ತ ಕರ್ನಾಟಕದ ಏಳೂವರೆ ಕೋಟಿ ಜನರಿಗೆ ಇವತ್ತು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ನಾ ಸಭಾ ಶುಭಾಶಯವನ್ನು ಕೋರುತ್ತಾ ಇವತ್ತು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಬಾಬಾ ಸಾಹೇಬ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ.